ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೀವನವನ್ನೇ ಬದಲಾಯಿಸುವಂತಹ ಈ ಭಗವಾನ್ ಶ್ರೀಕೃಷ್ಣನ ಸಂದೇಶವನ್ನು ಪ್ರತಿದಿನ ನೀವು ಇದನ್ನು ಕೇಳಿ. ಇದನ್ನು ಕೇಳೋದ್ರಿಂದ ನಿಮ್ಮ ಜೀವನವೇ ಬದಲಾಗಬಹುದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಪ್ರತಿದಿನ ನೀವು ಮಲಗುವ ಮುಂಚೆ ಈ ಭಗವಾನ್ ಶ್ರೀಕೃಷ್ಣನ ಈ ದಿವ್ಯ ಸಂದೇಶವನ್ನು ನೀವು ಕೇಳಿದರೆ ನಿಮ್ಮ ಜೀವನದಲ್ಲಿ ನೀವು ಖಂಡಿತ ಯಶಸ್ಸನ್ನು ಗಳಿಸಬಹುದು. ಒಮ್ಮೆ ನಾರದರು ಭಗವಾನ್ ಶ್ರೀಕೃಷ್ಣನ ಬಳಿ ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ, ಈ ಪ್ರಪಂಚದಲ್ಲಿ ಯಾಕೆ ಎಲ್ಲರೂ ದುಃಖಿಗಳಾಗಿ ಇದ್ದಾರೆ ಎಂದು. ಅದಕ್ಕೆ ಭಗವಾನ್ ಶ್ರೀಕೃಷ್ಣನು ಉತ್ತರಿಸಿದ್ದು ಹೀಗೆ, ಸುಖ ಎನ್ನುವುದು ಎಲ್ಲರಲ್ಲಿಯೂ ಇರುತ್ತದೆ, ಆದರೆ ಅದನ್ನು ಯಾವ ರೀತಿ ನೀನು ಆ ಸುಖವನ್ನು ಅನುಭವಿಸುತ್ತೀಯಾ ಎನ್ನುವುದು ನಿನ್ನ ಕೈಯಲ್ಲೇ ಇದೆ ಎಂದು. ಇಲ್ಲಿ ನಾವು ಮಾತನಾಡುವ ರೀತಿಯೇ ನಮ್ಮನ್ನು ಕೆಲವೊಂದು ಸಾರಿ ದುಃಖಿಗಳನ್ನಾಗಿ ಮಾಡುತ್ತದೆ. ನಾವು ಅತಿಯಾಗಿ ಮಾತನಾಡಿದಾಗ ನಮ್ಮ ವ್ಯಕ್ತಿತ್ವವನ್ನೇ ನಾವು ಕೆಲವೊಂದು ಸಲ ಕಳ್ಕೊಂಡ್ಬಿಡ್ತೀವಿ. ಇನ್ನು ಕೋಪದಿಂದ ಮಾತನಾಡಿದರೆ ನಮ್ಮ ಬಗ್ಗೆ ಎದುರಿಗಿರುವ ವ್ಯಕ್ತಿ ನಮ್ಮನ್ನು ಕೀಳಾಗಿ ನೋಡುವಂತೆ ನಾವೇ ಇದನ್ನು ಸೃಷ್ಟಿ ಮಾಡ್ಕೊಳ್ತೀವಿ. ಹಾಗಾಗಿ ಹಿತಮಿತವಾಗಿ ಎಲ್ಲರೊಟ್ಟಿಗೂ ಪ್ರೀತಿಯಿಂದ ಮಾತನಾಡಿ, ಆವಾಗಲೇ ನಮಗೆ ಎಲ್ಲರನ್ನ ಎಲ್ಲವುದನ್ನು ಪ್ರೀತಿಯಿಂದ ಗೆಲ್ಲಲು ಸಾಧ್ಯವಾಗುತ್ತದೆ. ಯಾವಾಗಲೂ ಮುಖದಲ್ಲಿ ಒಂದು ನಗುವನ್ನು ಇಟ್ಕೊಳ್ಬೇಕು. ಕೇವಲ ಒಂದೇ ಒಂದು ಮುಗುಳ್ನಗೆಯಿಂದ ನಾವು ಈ ಪ್ರಪಂಚವನ್ನು ಗೆಲ್ಲಬಹುದು. ಗೊತ್ತಾ ಇದು ನಿಮಗೆ? ಯಾಕಂದರೆ ನೋಡಿ, ಒಂದೇ ಒಂದು ಮುಗುಳ್ನಗೆ ಎಷ್ಟೋ ಜನರ ಮನಸ್ಸನ್ನು ಅದು ಗೆಲ್ಲಲಿಕ್ಕೆ ಸಹಾಯ ಮಾಡುತ್ತೆ. ಎದುರಿಗಿದ್ದ ವ್ಯಕ್ತಿ ಅದೆಷ್ಟೇ ಕೋಪಿಷ್ಠನಾದರೂ ಆ ಒಂದು ನಿಮ್ಮ ಮುಗುಳ್ನಗೆಯಿಂದ ಅವನ ಕೋಪ ಕೂಡ ನೀರಿನಂತೆ ಕರಗಿ ಹೋಗಬಹುದು. ಹಾಗಾಗಿ ಆದಷ್ಟು ನಮ್ಮ ಜೀವನದಲ್ಲಿ ನಾವು ನಮ್ಮ ಮುಖದಲ್ಲಿ ನಗುವನ್ನು ಇಟ್ಕೊಳ್ಬೇಕು. ಹಾಗಾಗಿ ಇಲ್ಲಿ ದುಃಖವನ್ನು ನಾವು ನಾವೇ ಕೆಲವೊಂದು ಸಾರಿ ಸೃಷ್ಟಿ ಮಾಡಿಕೊಳ್ಳುವುದಾಗಿರುತ್ತದೆ. ಹಾಗಾಗಿ ಈ ಪ್ರಪಂಚದಲ್ಲಿ ಯಾರೂ ದುಃಖಿಗಳಾಗಿ ಇರುವುದಿಲ್ಲ. ಯಾಕೆಂದರೆ ನಾವು ಬೆಳೀತಾ ದೊಡ್ಡವರಾಗ್ತಾ ಹೋದಾಗೆ ನಾವೇ ಕೆಲವೊಂದು ಮಾತುಗಳಿಂದ ಅಥವಾ ಕೆಲವೊಂದು ಸಂದರ್ಭದಲ್ಲಿ ನಾವೇ ಮಾಡಿಕೊಳ್ಳುವಂತಹ ಒಂದು ದುಃಖ ಆಗಿರುತ್ತದೆ. ನಿನ್ನದಲ್ಲದ ವಸ್ತುವಿಗೆ ಅಥವಾ ನಿನಗೆ ಸಂಬಂಧಪಟ್ಟಿರದ ವಿಚಾರವೇ ಆಗಿರಬಹುದು, ನೀನು ಅದನ್ನು ಎಷ್ಟೇ ಪ್ರಯತ್ನಪಟ್ಟರೂ ಅದು ನಿನಗೆ ಸಿಗುವುದಿಲ್ಲ. ನಿನ್ನ ಭಾಗ್ಯದಲ್ಲಿ ಎಷ್ಟು ಬರೆದಿದೆಯೋ ಅದು ಮಾತ್ರ ನಿನಗೆ ಸಿಕ್ಕೇ ಸಿಗುತ್ತದೆ. ಹಾಗಾಗಿ ಚಿಂತೆಯನ್ನು ಮಾಡುವುದನ್ನು ಬಿಟ್ಟು ಬರುವುದೆಲ್ಲವನ್ನು ಬರುವ ರೀತಿಯಲ್ಲಿ ಸ್ವೀಕರಿಸು.
ನೀನು ಮಾಡಿದ ಕರ್ಮದ ಫಲವನ್ನು ನೀನು ಈ ಜನ್ಮದಲ್ಲಿ ಅಥವಾ ಇನ್ನೊಂದು ಜನ್ಮದಲ್ಲಿ ಖಂಡಿತ ನೀನು ಇದನ್ನು ಅನುಭವಿಸಿಯೇ ಬೇಕಾಗುತ್ತದೆ ಎನ್ನುವುದನ್ನು ಯಾವಾಗ ನೀನು ಅರ್ಥ ಮಾಡಿಕೊಳ್ಳುತ್ತೀಯೋ ಆವಾಗ ಈ ಪ್ರಪಂಚದಲ್ಲಿ ಬದಲಾವಣೆಯಾಗುತ್ತದೆ. ಆಗ ನಿನ್ನ ಜೀವನವೂ ಕೂಡ ಬದಲಾವಣೆಯ ದಾರಿಯಲ್ಲಿ ಸಾಗುತ್ತದೆ. ಈಗ ನಿನ್ನ ಜೀವನದಲ್ಲಿ ಏನು ನಡೆಯುತ್ತಿದೆಯೋ ಅದೆಲ್ಲ ಒಳ್ಳೆಯದಕ್ಕಾಗಿಯೇ ನಡೆಯುತ್ತಾ ಇದೆ. ಹಾಗಾಗಿ ಭವಿಷ್ಯದ ಬಗ್ಗೆ ಜಾಸ್ತಿ ಯೋಚನೆಯನ್ನು ಮಾಡದೆ ಈಗ ಬಂದ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕು ಎಂದು ಮೊದಲು ಆಲೋಚಿಸಬೇಕು. ಒಂದು ಸಾರಿ ಅರ್ಜುನ ಭಗವಾನ್ ಶ್ರೀಕೃಷ್ಣನ ಬಳಿ ಒಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಎಲ್ಲವೂ ಹಣೆ ಬರಹದಲ್ಲಿ ಬರೆದಿರುವುದೇ ಆದರೆ ಕಷ್ಟಪಟ್ಟು ಕೆಲಸವನ್ನು ಮಾಡುವುದರ ಫಲವೇನು? ಯಾಕೆ ನಾವು ಇಷ್ಟು ಕಷ್ಟಪಡಬೇಕು ಎಂದು. ಅದಕ್ಕೆ ಉತ್ತರಿಸಿದ ಭಗವಾನ್ ಶ್ರೀಕೃಷ್ಣನು, ಒಂದು ವೇಳೆ ಪ್ರಯತ್ನದಿಂದಲೇ ನಿನಗೆ ಫಲ ಸಿಗಬಹುದು ಎಂದು ಹಣೆ ಬರಹದಲ್ಲಿ ಬರೆದಿದ್ದೇ ಆದರೆ ನೀನು ಖಂಡಿತ ಪ್ರಯತ್ನವನ್ನು ಪಟ್ಟರೆ ಮಾತ್ರವೇ ನಿನಗೆ ಇದು ಸಾಧ್ಯವಾಗುತ್ತದೆ ಎಂದು. ಪ್ರಯತ್ನಂ ಸರ್ವತ್ರ ಸಿದ್ಧಿ ಸಾಧನಂ. ನಿನ್ನ ಹಣೆ ಬರಹದಲ್ಲಿ ನೀನು ಪ್ರಯತ್ನಪಟ್ಟು ಕಷ್ಟಪಟ್ಟು ದುಡಿದು ತಿನ್ನಲೇಬೇಕು ಅಂತ ಬರೆದಿದ್ದರೆ ಖಂಡಿತ ಅದು ನೀನು ಮಾಡಲೇಬೇಕಾಗುತ್ತದೆ. ಈ ಪ್ರಪಂಚದಲ್ಲಿ ಯಾವುದೂ ಶಾಶ್ವತವಲ್ಲ, ಎಲ್ಲವೂ ನಶ್ವರ. ಪ್ರತಿಯೊಬ್ಬರ ದೇಹಕ್ಕೆ ಒಂದು ಆಯಸ್ಸು ಅಂತ ಇರುತ್ತದೆ. ಹಾಗಾಗಿ ಇಲ್ಲಿ ಎಲ್ಲವೂ ನಶ್ವರ. ನಾವು ಹೋಗುವಾಗ ಏನನ್ನೂ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಬದಲಿಗೆ ನಮ್ಮ ಕರ್ಮದ ಫಲವನ್ನು ತೆಗೆದುಕೊಂಡು ಹೋಗುತ್ತೇವೆ. ಇಲ್ಲಿ ನೆಮ್ಮದಿ ಎನ್ನುವುದು ಹಣದಲ್ಲಿ ಇರುವುದಿಲ್ಲ, ಬದಲಾಗಿ ಅದು ನಮ್ಮ ಮನಸ್ಸು ಮತ್ತು ಯೋಚನೆಯಲ್ಲಿ ಇರುತ್ತದೆ. ಕಷ್ಟವನ್ನೇ ಪಡದೆ ಬರುವ ಸುಖ ಅದು ಸಂತೋಷವನ್ನು ತರುವುದಿಲ್ಲ, ಬದಲಾಗಿ ಇನ್ನಷ್ಟು ನೋವು ಮತ್ತು ದುಃಖವನ್ನು ನಮಗೆ ಕೊಡುತ್ತದೆ. ಹಾಗಾಗಿ ನಾವು ಬೇರೆಯವರ ಹಣ, ಆಸ್ತಿ, ಸಂಪತ್ತಿಗೆ ಆಸೆಯನ್ನು ಪಡದೆ ಕಷ್ಟಪಟ್ಟು ನಾವು ದುಡಿದು ತಿನ್ನುವಂಥವರಾಗಿರಬೇಕು. ಆಗಲೇ ನಾವು ನೆಮ್ಮದಿಯ ಜೀವನವನ್ನು ಸಾಗಿಸಲು ಸಾಧ್ಯ. ಹಾಗಾಗಿ ನಮ್ಮ ಈ ಮೂರು ದಿನದ ಜೀವನದಲ್ಲಿ ನಾವು ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡಿ ನಮ್ಮ ಜೀವನವನ್ನು ಸಾಗಿಸಬೇಕು. ಇಲ್ಲಿ ದಾನ ಧನವನ್ನು, ಸ್ನಾನ ಶುಚಿಯನ್ನು, ಯೋಗ ಮನಃಶಾಂತಿಯನ್ನು, ಪ್ರಾರ್ಥನೆ ಆತ್ಮವನ್ನು, ವ್ರತ ಆರೋಗ್ಯವನ್ನು, ಕ್ಷಮೆ ಸಂಬಂಧವನ್ನು, ಪರೋಪಕಾರ ಅದೃಷ್ಟವನ್ನು ತರುತ್ತದೆ. ಈ ಪ್ರಪಂಚದಲ್ಲಿ ನಿಜವಾದ ಸುಖಿಗಳು ಯಾರು ಗೊತ್ತಾ? ಒಳ್ಳೆಯ ಆರೋಗ್ಯ, ಮೂರು ಹೊತ್ತು ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ರೆ ಇವಿಷ್ಟು ಇದ್ದರೆ ಈ ಪ್ರಪಂಚದಲ್ಲಿ ನಮಗಿಂತ ಸುಖಿಗಳು, ಅದೃಷ್ಟವಂತರು ಬೇರೆ ಇಲ್ಲ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ನಾವು ಪುಣ್ಯವನ್ನು ಯಾವ ರೀತಿ ಪಡೆದುಕೊಳ್ಳಬೇಕು ಅಂತ ಅನ್ನುವುದಾದರೆ, ನಾವು ಪ್ರತಿನಿತ್ಯ ದೇವರ ಪೂಜೆಯನ್ನು, ಧ್ಯಾನವನ್ನು, ಒಳ್ಳೆಯ ಆಲೋಚನೆಯನ್ನು, ಪರೋಪಕಾರವನ್ನು, ಉತ್ತಮ ನಡತೆಯನ್ನು ಬೆಳೆಸಿಕೊಳ್ಳಬೇಕು. ಇದಕ್ಕಿಂತ ಮುಖ್ಯವಾಗಿ ಕ್ಷಮಿಸುವ ಗುಣ. ಹೌದು, ಇದಂತೂ ನಮಗೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಇದನ್ನು ಅಳವಡಿಸಿಕೊಳ್ಳಲೇಬೇಕು. ಖಂಡಿತವಾಗಿಯೂ ನೀವು ಈ ಸಂದೇಶವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗಿದ್ದೇ ಆದರೆ ಖಂಡಿತವಾಗಿಯೂ ನೀವು ಜೀವನದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಈ ಸಮಾಜದಲ್ಲಿ ಒಳ್ಳೆಯ ಗೌರವ, ನಡತೆಯನ್ನು ನೀವು ಗಳಿಸಿಕೊಳ್ಳಬಹುದು. ನಮಗೆ ಬದುಕಿನಲ್ಲಿ ಕಷ್ಟ ಬರೋದು ಯಾಕೆ ಗೊತ್ತಾ? ಇದು ನಮಗೆ ಜೀವನದಲ್ಲಿ ಪಾಠವನ್ನು ಕಲಿಸಲು ನಮಗೆ ದೇವರು ಕೊಡುವ ಕಷ್ಟ ಅಂತ ನಾವು ತಿಳ್ಕೋಬೇಕು. ಅರ್ಜುನ ಸೋತಾಗ ಶ್ರೀಕೃಷ್ಣ ಹೇಳಿದ್ದು ಇಷ್ಟೇ, ಯುದ್ಧದಿಂದ ಓಡದಿರು, ನಿನ್ನ ಕರ್ತವ್ಯವನ್ನು ಮಾಡು, ಖಂಡಿತ ನೀನು ಗೆದ್ದೇ ಗೆಲ್ಲುತ್ತೀಯ. ನೀನೇ ನಿನ್ನನ್ನು ಗೆಲ್ಲುವ ಶಕ್ತಿ ದೇವತೆ. ಹಾಗಾಗಿ ಖಂಡಿತ ನೀನು ಹೆದರಬೇಡ, ಧೈರ್ಯದಿಂದ ಮುನ್ನುಗ್ಗು, ಎಲ್ಲವೂ ಸಾಧ್ಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.